ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ರಾಜ್ಯದಲ್ಲಿ CBID ತರಬೇತಿಯನ್ನು ಇಲಾಖೆ ವತಿಯಿಂದ ಕೊಡಲಾಗ್ತಾ ಇದೆ. CBID ತರಬೇತಿ ಅಂದರೆ VRW, MRWಗಳಿಗೆ ಒಂದು ಸರ್ಟಿಫೈಡ್ ತರಬೇತಿಯಾಗಿದ್ದು, ಅವರಿಗೆ ಫ್ಯೂಚರ್ನಲ್ಲಿ ಅಂದರೆ ಭವಿಷ್ಯದಲ್ಲಿ ಅನುಕೂಲ ಆಗುವ ಸಲುವಾಗಿ ಇಲಾಖೆ ಒಂದು ಒಳ್ಳೆಯ ತೀರ್ಮಾನ ತಗೊಂಡು ಅವರಿಗೆ ತರಬೇತಿಯನ್ನು ಕೊಡ್ತಾ ಇದೆ. ಈ ತರಬೇತಿಯ ಕೊನೆಯ ಹಂತದಲ್ಲಿರುವ ಕಾರ್ಯಕ್ರಮಗಳನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ತಾ ಇದ್ದಾರೆ. ಆ ಕಾರ್ಯಕ್ರಮಗಳು ಈಗಾಗಲೇ ನಮ್ಮ ಚಾನಲ್ನಲ್ಲಿ ಸುಮಾರು ಜಿಲ್ಲೆಯ ಮತ್ತು ತಾಲೂಕುಗಳಲ್ಲಿ ಇರ್ತಕ್ಕಂಥ ಜಿಲ್ಲಾ ಮಟ್ಟದ ಒಂದು ತರಬೇತಿಯ ಕೊನೆಯ ಹಂತದ ಕಾರ್ಯಕ್ರಮ ಅಂದರೆ ಪ್ರಮಾಣಪತ್ರ ವಿತರಣೆ ಮತ್ತು ಈ ಕಾರ್ಯಕ್ರಮದ ಕೊನೆಯ ಘಟ್ಟದ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೀವಿ. ಅದೇ ರೀತಿ ಒಂದು ಕೊನೆಯ ಕಾರ್ಯಕ್ರಮ, ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರ ಬಗ್ಗೆ ತರಬೇತಿ ತಗೊಂಡಂಥ ತರಬೇತಿದಾರರಿಗೆ ಸಮಾರೋಪ ಸಮಾರಂಭ ಅಂತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದು ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರ ಕಾರ್ಯಕರ್ತರಿಗೆ ಅಂದರೆ VRW, MRW, URWಗಳಿಗೆ ಹಮ್ಮಿಕೊಂಡಂಥ ಕಾರ್ಯಕ್ರಮದ ವರದಿ ತಮಗೆ ಪ್ರಸಾರ ಮಾಡ್ತಾಯಿದ್ದೀನಿ. ಬಂಧುಗಳೇ, ದಿನಾಂಕ 2/6/2025ರಂದು ಲಿಂಗಸೂರು ಸಮೀಪದ ಬನ್ನಿಗೋಳ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ನಡೆದಂಥ ಈ ಒಂದು ಕಾರ್ಯಕ್ರಮ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಲಿಂಗಸೂರು ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ರಾಯಚೂರು ಇವರುಗಳ ಸಹಯೋಗದಲ್ಲಿ ಬನ್ನಿಗೋಳ್, ಹುನೂರ್ ಹಾಗೂ ನಾಗಲಾಪುರ್ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ವಿಕಲಚೇತನರು, ವಿಕಲಚೇತನರ ಪೋಷಕರು ಮತ್ತು ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಮುದಾಯ ಆಧಾರಿತ ಪುನರ್ವಸತಿಯ 10 ಹೆಜ್ಜೆಗಳ ಮಾಹಿತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪುನರ್ವಸತಿ ವಸತಿ ಏನ ಆಧಾರಿತ ಸಮುದಾಯ ಆಧಾರಿತ ತರಬೇತಿ ಅದಲ್ಲ, ಇದರಲ್ಲಿ ಬರ್ತಕ್ಕಂಥ 10 ಹೆಜ್ಜೆಗಳ ಮಾಹಿತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಲಕ್ಷ್ಮಮ್ಮ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮತ್ತು ಈ ಶ್ರೀ ವಿರೂಪಾಕ್ಷಯ್ಯ ಕಾಳಾಪುರ್ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಕಾಳಾಪುರ್ ಅವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ಮಾತನಾಡಿದರು. ಅಂದರೆ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ವಿಶೇಷ ಚೇತನರಿಗೆ ಮಾಹಿತಿ ಏನು ಕಾರ್ಯಾಗಾರ ಇರ್ತದಲ್ಲ, ಆ ಕಾರ್ಯಾಗಾರದ ಬಗ್ಗೆ ಪೂರ್ವಭಾವಿಯಾಗಿ ಪ್ರಸ್ತಾವಿಕ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿಕಲಚೇತನರ ಹಕ್ಕುಗಳ, ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯ ಉಪನ್ಯಾಸಕರಾಗಿ ಅದು ಶ್ರೀ ಸುರೇಶ್ ಭಂಡಾರಿ ಇವರು ರಾಜ್ಯಾಧ್ಯಕ್ಷರು, RPD task force ಇವರು ವಹಿಸಿಕೊಂಡಿದ್ದರು. ಉಪನ್ಯಾಸಕರಾಗಿ ಆಗಮಿಸಿ ಒಂದು ಸ್ಥಾನವನ್ನು ವಹಿಸಿಕೊಂಡಿದ್ದರು. ಜೊತೆಗೆ ವಿಕಲಚೇತನರ ಸಬಲೀಕರಣ ಇಲಾಖೆ ಯೋಜನೆಗಳ ಮಾಹಿತಿದಾರನಾಗಿ ಶ್ರೀ ನಾಗರಾಜ್ ನಾಡಗೌಡ, ಅಂದರೆ ಜಾವೂರ್, ಅಂದ್ರೆ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ, ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ MRW taluka ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಇವರು ಕೆಲಸ ಮಾಡ್ತಾಯಿದ್ದಾರೆ. ಇವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ವಿಕಲಚೇತನ ಇಲಾಖೆ ಯೋಜನೆಯ ಮಾಹಿತಿದಾರರಾಗಿ ಇಲಾಖೆಯ ಯೋಜನೆಗಳ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ಹೊತ್ಕೊಂಡು ಇವರು MRW ಅವರಾದಂಥ ನಾಗರಾಜ್ ನಾಡಗೌಡ ಜಾವೂರ್ ಅವರು ವಹಿಸಿಕೊಂಡಿದ್ದರು. ಮತ್ತು ಬನ್ನಿಗೋಳ ಗ್ರಾಮ ಪಂಚಾಯತಿ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀ ಹುಸೇನ್ ಬಾಷಾ ಬನ್ನಿಗೋಳ್, ಪಂಚಾಯತಿ ಸಿಬ್ಬಂದಿ ಹಾಗೂ ಶ್ರೀ ನಂದಪ್ಪ ಮರಳಿ, ಕಾರ್ಯಕ್ರಮದ ನಿರೂಪಕರಾಗಿ ಶ್ರೀ ಅಮರೇಶ್ ಐದುಬಾವಿ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ದೇವರ ಭೂಪುರ್ ಇವರು ಕಾರ್ಯಕ್ರಮದ ಬಗ್ಗೆ ಒಂದು ಇವರೇನು ಕಾರ್ಯಕ್ರಮ ಮಾಡ್ತಾರಲ್ಲ, ಈ ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಆ್ಯಂಕರಿಂಗ್ ಮಾಡ್ತಕ್ಕಂಥ ಕೆಲಸ ಇವರು ವಹಿಸ್ಕೊಂಡಿದ್ದರು. ಜೊತೆಗೆ ನಾಗಲಾಪುರ್ ಸೇರಿದಂತೆ ತಾಲೂಕಿನ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ವಿಕಲಚೇತನರು ಹಾಗೂ ವಿಕಲಚೇತನರ ಆರೈಕೆದಾರರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದ ವರದಿಯನ್ನು ಸುರೇಶ್ ಭಂಡಾರಿ ಮುದ್ಗಲ್, ರಾಜ್ಯಾಧ್ಯಕ್ಷರು, RPD task force Lingsugur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಸೀಟುಗಳನ್ನು ರಿಸರ್ವ್ ಮಾಡಬೇಕು. ಅವ್ರ ಎಲ್ಲ ಶಾಲೆಗಳಲ್ಲಿ ಪೂರ್ವ ವ್ಯವಸ್ಥೆಯನ್ನು ಮಾಡಬೇಕು. ಅವಶ್ಯಕತೆ ಸ್ಕಾಲರ್ಶಿಪ್ ಕೊಡಬೇಕು. ಅವರಿಗೆ ಪೋಷಣ ಭತ್ಯೆ ಕೊಡಬೇಕು, ಪುಸ್ತಕ ಕೊಡಬೇಕು, ಅವರಿಗೆ ಅವಶ್ಯಕತೆ ಅಂತ ಶಿಕ್ಷಕ ನೇಮಕ ಮಾಡಬೇಕು. ಮತ್ತು ಅವರಿಗೆ ಯಾವ ಭಾಷೆಯಲ್ಲಿ ಕಲಿಕೆಯನ್ನು ಮಾಡಬೇಕಾದ್ರೆ ಆ ಕಲಿಕೆಯ ಭಾಷೆಯನ್ನ ಅವ್ರು ಅಳವಡಿಸಬೇಕು. ಇಂಥ ಶಿಕ್ಷಕರನ್ನ ನೇಮಕ ಮಾಡಿ ಎಲ್ಲ ಕಾರ್ಯಗಳನ್ನು ಒಂದು ಶಿಕ್ಷಣದಲ್ಲಿ ಅಳವಡಿಸಲಾಗಿದೆ. ಸೊ ಹಾಗಾಗಿ ತಮ್ಮ ಮಕ್ಕಳ ದಯವಿಟ್ಟು ತಮ್ಮ ಮಕ್ಕಳು ವಿಕಲಚೇತನ ಅಂತೇಳಿ ಮನೆಗೆ ಕೊಡ್ರಿ. ಅವ್ರ ಶಾಲೆಗೆ ಸರಿ, ಶಾಲೆಯಲ್ಲಿ ಪೂರಕ ವ್ಯವಸ್ಥೆ ಇರ್ತದ. ಆ ವ್ಯವಸ್ಥೆ ಕೊಡ್ಕೊಂಡು ನೀವು ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡದೆ ಮುಂದೆ ಆ ಮಕ್ಕಳು ಉದ್ಯೋಗ ಪಡ್ಕೊಂಡು ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಸಾಧ್ಯ. ಹೌದಾ? ಇವತ್ತು ನಾನು ಕೂಡ 1995 ಹಿಂದೆ ಶಿಕ್ಷಣ ಪಡೆಯಬೇಕಾದ್ರೆ ತುಂಬಾ ತೊಂದರೆ ನಾನು ಅನುಭವಿಸಿದ್ದೆ. ಯಾಕಪ್ಪ ಅಂತಂದ್ರೆ ಆ ಕಾಲದಲ್ಲಿ ಶಾಲೆಗಳಲ್ಲಿ ಇರಲಿಲ್ಲ. ಹೌದಾ? ಗುರುಕುಲದಲ್ಲಿ ಶಾಲೆಗಳಿರ್ತಿದ್ವು. ಆ ಗುರುಕುಲ ಹೋಗ್ಬೇಕಾದ್ರೆ ನಮ್ಗೆ ಆಗ್ತಾ ಇರಲಿಲ್ಲ. ಸೊ ಅಂತ ಸಮಯದಲ್ಲಿ ಶಿಕ್ಷಣ ಪಡೆಯುವುದಂದ್ರೆ ತುಂಬಾ ಕಷ್ಟಕರವಾಗಿತ್ತು. ಒಂದು ಮಹತ್ವ ಶಿಕ್ಷಣ ಇದ್ದರೆ ಮನುಷ್ಯ ಏನಾದ್ರು ಬದುಕ್ಬೋದು ಅಲ್ಲ, ಏನಾದ್ರು ಜೀವನ ಮಾಡ್ಬೋದು. ಹಾಗಾಗಿ ಖಂಡಿತವಾಗಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋದಂತ ಕೊಡಲೇಬೇಕು. ಸೊ ಹಾಗಾಗಿ ಶಿಕ್ಷಣದ ಬಗ್ಗೆ ಸಾಕಷ್ಟು ಇವತ್ತು ಸೌಲಭ್ಯಗಳಿದೆ. ಆ ಸೌಲಭ್ಯ ಪಡ್ಕೊಂಡು ನಿಮ್ಮ ಮಕ್ಕಳ ಶಿಕ್ಷಣವನ್ನ ಕಡ್ಡಾಯವಾಗಿ ಕೊಡಲೇಬೇಕು.
ಅದೇ ರೀತಿ ಶಿಕ್ಷಣ ಪಡೆದ ನಂತರ ನಮಗೆ ಉದ್ಯೋಗ ಅವಕಾಶ ಬೇಕು, ಹೌದಾ? ಉದ್ಯೋಗ ಅವಕಾಶಗಳು ಬಂದಾಗ ವಿದ್ಯಾರ್ಥಿಗಳಿಗೆ ಆ ವಿದ್ಯಾಭ್ಯಾಸ ಮುಗಿದ ನಂತರ ಎಲ್ಲ ಸರ್ಕಾರಿ ನೌಕರಿಗಳಲ್ಲಿ 4% ಮೀಸಲಾತಿಯನ್ನು ಕೊಡಲಾಗಿದೆ, ಹೌದಾ? ಸರ್ಕಾರ ವಿವಿಧ ರೀತಿಯ ಉದ್ಯೋಗ ತುಂಬಿದಾಗ ಅಲ್ಲಿ ವಿಕಲಚೇತನರಿಗೆ 4% ಮೀಸಲಾತಿಯನ್ನು ನಾವು ಕೊಡಲೇಬೇಕಾಗ್ತದೆ. ಸೊ ಅದು ಕೂಡ ನಮ್ಮ ಹಕ್ಕಾಗಿದೆ. ಅದ್ರ ಜೊತೆಗೆ ಒಂದು ವಿಕಲಚೇತನರಿಗೆ ಅನೇಕ ರೀತಿಯ ಕೌಶಲ್ಯ ತರಬೇತಿ ಕೊಡಬೇಕು. ಕೌಶಲ್ಯ ತರಬೇತಿ ಕೊಟ್ಟವರಿಗೆ ಬ್ಯಾಂಕಿನ ಮೂಲಕ ಸಾಲ ಕೊಡಿಸಬೇಕು. ಸಾಲ ಕೊಡಿಸೋರಿಗೆ, ಸಾಲ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದು ಕೂಡ ಈ ಸಮಾಜದ ಒಂದು ಕಾಯ್ದೆಯ ಮುಖ್ಯವಾದ ಅಂಶವಾಗಿದೆ. ಸೊ ಅದೇ ರೀತಿಯಾಗಿ ಇವತ್ತು ನಮ್ಮ ಸಮಾಜದಲ್ಲಿ ಈ ಸಮಾಜ ನಾವು ನೋಡ್ತಾ ದೃಷ್ಟಿಕೋನ ಏನಿದೆಯಲ್ಲ, ಅದು ಬದಲಾವಣೆ ಆಗುತ್ತೆ. ಸೊ ಯಾವ ರೀತಿ ಬದಲಾವಣೆ ಆಗುತ್ತೆ ನಾವು ಇವತ್ತು ನೋಡ್ತಾ ಇದ್ದೀವಿ. ಯಾವ ತಾರತಮ್ಯ ಅಂತಂದ್ರೆ, ಒಬ್ಬ ವಿಕಲಚೇತನ ಕುಟುಂಬದಲ್ಲಿ ಅವ್ರಿಗೆ ಆಸ್ತಿ ಕೊಡೋದ್ರಲ್ಲಿ ತಾರತಮ್ಯ, ಅವ್ರಿಗೆ ಮದುವೆ ಮಾಡೋದ್ರಲ್ಲಿ ತಾರತಮ್ಯ, ಅವ್ರಿಗೆ ಶಿಕ್ಷಣ ಕೊಡಿಸೋದ್ರಲ್ಲಿ ತಾರತಮ್ಯ, ಈ ರೀತಿಯ ತಾರತಮ್ಯಗಳು ಅನೇಕ ಕುಟುಂಬಗಳನ್ನು ನೋಡ್ತಾ ಇದ್ದೀವಿ. ಸೊ ಒಂದು ಕುಟುಂಬದಲ್ಲಿ ಕುಟುಂಬ ಅಂತಂದಾಗ ಆ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಜನರಿರ್ತಾರೆ. ಆ ಜನರ ಸಮಾನ ಅವಕಾಶವನ್ನು ಕೂಡ ಆ ರೀತಿ ಆ ಕುಟುಂಬದ ಅಂಗವಿಕಲರು ಕೂಡ ಕೊಡಬೇಕಾಗ್ತದೆ. ಸೊ ಉದಾಹರಣೆಗೆ ಒಂದು ಕುಟುಂಬದಲ್ಲಿ ಆಸ್ತಿ ಪಾಲು ಮಾಡುವಾಗ ನಾಲ್ಕು ಜನ ವಿಕಲಚೇತನರಿದ್ರೆ, ಒಬ್ಬ ಅಂಗವಿಕಲ ಇದ್ರೆ, ಆ ನಾಲ್ಕು ಜನ ಏನ್ ಸಮಾನ ಆಸ್ತಿಯನ್ನು ಕೊಡ್ತೀರಿ, ಅದೇ ರೀತಿ ಅಂಗವಿಕಲರು ಕೂಡ ಆಸ್ತಿಯನ್ನು ಸಮಾನವಾಗಿ ಕೊಡುವಂತ ಕಾಯ್ದೆ ಆಗಿದೆ. ಆಸ್ತಿಯನ್ನು ಕೊಡಲಿಲ್ಲ ಅಂತಂದ್ರೆ ನಾವು ನೇರವಾಗಿ ಕೋರ್ಟಿಗೆ ಹೋಗಿ ನಾವು ದಾವೆನ ಹೂಡಲಿಕ್ಕೆ ಕಾಯ್ದೆಯಲ್ಲಿ ಅವಕಾಶ ಇದೆ. ಸೊ ಅದೇ ರೀತಿಯಾಗಿ ಒಬ್ಬ ವಿಕಲಚೇತನ ಮಹಿಳೆ ಕುಟುಂಬದಲ್ಲಿದ್ದಾಗ ಅವರ ನೋಡ್ತಕ್ಕಂಥ ದೃಷ್ಟಿಕೋನ ಬಹಳ ಬದಲಾವಣೆ ಆಗಿದೆ. ಸೊ ಸಮಾಜ ಕೂಡ ವಿಕಲಚೇತನ ಮಹಿಳೆ ಅಂತ ನೋಡಿದ್ರೆ ತುಂಬಾ ಬೇರೆ ರೀತಿಯಾಗಿ ನೋಡ್ತಾರೆ. ಸೊ ವಿಕಲಚೇತನ ಮಹಿಳೆ ಅಂದ್ರೆ ಅವ್ನು ಯಾರು ಮದುವೆ ಆಗ್ತಾರ, ಸೊ ಯಾರು ಮದುವೆ ಮಾಡ್ಕೊಳ್ಬೇಕು, ಸೊ ಅವ್ನು ಯಾಕೆ ಮದುವೆ ಮಾಡ್ಬೇಕು, ಈ ರೀತಿಯ ಒಂದು ಭಾವನೆ ಪ್ರತಿಯೊಂದು ಕುಟುಂಬದಲ್ಲಿ ಇರ್ತದೆ. ಸೊ ಹಾಗಾಗಿ ವಿಕಲಚೇತನ ಮಹಿಳೆ ಕೂಡ ಸ್ವಾವಲಂಬಿ ಜೀವನ ಸಾಗಿಸ್ಬೇಕು ಅಂತೇಳಿ ಕಾಯ್ದೆ ಹೇಳ್ತದೆ. ವಿಶೇಷವಾಗಿ ಈ ಕಾಯ್ದೆಯಲ್ಲಿ ವಿಕಲಚೇತನ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಅವರು ವಿಶೇಷವಾಗಿ ಸವಲತ್ತನ್ನು ಕೊಡಬೇಕು ಅಂತ ಕಾಯ್ದೆ ಹೇಳ್ತದೆ.